ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಅಲ್ಲಾಹುವಿನ ಪರಿಶುದ್ಧವಾದ ದೀನುಲ್ ಇಸ್ಲಾಂ ತುಂಬಾ ಪವಿತ್ರವಾದ ಒಂದು ಮತವಾಗಿದೆ. ಅದಕ್ಕಾಗಿಯೇ ಮ್ಲೇಚ್ಛವಾದ ಎಲ್ಲಾ ಕಾರ್ಯಗಳನ್ನು ತೊಟ್ಟು ಬಿಟ್ಟು ನಿಲ್ಲಲು ಪರಿಶುದ್ಧ ಇಸ್ಲಾಂ ಮನುಷ್ಯರಿಗೆ ಕಲ್ಪಿಸುತ್ತದೆ. ಮುಸ್ಲಿಂಗಳಾಗಿ ನಾವೆಲ್ಲರೂ ಹರಾಮಾದ ಕಾರ್ಯಗಳನ್ನು ತೊಟ್ಟು ಬಿಟ್ಟು ನಿಲ್ಲಲು ಶ್ರಮಿಸಬೇಕು. ಪರಿಶುದ್ಧ ಇಸ್ಲಾಂ ತರುವ ಪ್ರತಿ ಕಾರ್ಯವೂ ಮುಸ್ಲಿಂನ ಜೀವನದಲ್ಲಿ ತುಂಬಾ ಉಪಕಾರ ಮಾಡುವ ಒಂದು ಎಂದು ಸಂಶಯವಿಲ್ಲ. ಇಂತಹದರಲ್ಲಿ ಪರಿಶುದ್ಧ ಇಸ್ಲಾಂ ನಿಷೇಧಿಸಿದ ಒಂದು ಕಾರ್ಯವೇ ಮದ್ಯಪಾನ. ವಿಶುದ್ಧ ಖುರಾನ್ನಲ್ಲಿ ಮದ್ಯಪಾನದ ಬಗ್ಗೆ ಹೇಳುವುದು ಇಂತಹದು: ಸತ್ಯವಿಶ್ವಾಸಿಗಳೇ, ಮದ್ಯ ಮತ್ತು ಜೂಜಾಟ ಮತ್ತು ಪ್ರತಿಷ್ಠೆಗಳು ಮತ್ತು ಪ್ರಶ್ನೆ ಹಾಕಿ ನೋಡುವ ಅಂಬುಗಳು ಪೈಶಾಚಿಕವಾದ ಮ್ಲೇಚ್ಛವೃತ್ತಿ ಮಾತ್ರ. ಅದಕ್ಕಾಗಿ ನೀವು ಅದನ್ನೆಲ್ಲ ವರ್ಜಿಸಿ, ನೀವು ಯಶಸ್ಸು ಪಡೆಯಬಹುದು. ಇರು ಲೋಕಗಳಲ್ಲೂ ಯಶಸ್ಸು ಕೈಗೊಳ್ಳಲು ಪರಿಶುದ್ಧವಾದ ದೀನು ಇಸ್ಲಾಂ ನಿರ್ದೇಶಿಸಿದ ಮಾರ್ಗಗಳು ಮದ್ಯವನ್ನು ವರ್ಜಿಸು ಎಂದುದು. ಆದರೆ ಇಂದು ಮದ್ಯಪಾನ ಇಲ್ಲದ ಪಾರ್ಟಿಗಳು ಮತ್ತು ಕಾರ್ಯಕ್ರಮಗಳು ತುಂಬಾ ಕಡಿಮೆ. ಸರ್ವ ತಿನ್ಮೆಗಳ ತಾಕೋಲು ಎಂದುದು ಮದ್ಯಪಾನದ ಬಗ್ಗೆ ಅಲ್ಲಾಹುವಿನ ರಸೂಲ್ ಹೇಳಿದ್ದು. ಇಂತಹದರಲ್ಲಿ ಮದ್ಯಪಾನ ಮಾಡಿ ಕುಟುಂಬವನ್ನು ಬುದ್ಧಿಮುಟ್ಟಿಸಿ ಅಲ್ಲಾಹುವಿನ ವಿಧಿವಿಲಕುಗಳನ್ನು ಅನುಸರಿಸದೆ ಜೀವಿಸಿದ ಒಬ್ಬ ಯುವಕನಿಗೆ ಸಂಭವಿಸಿದ ವೇದನಾಜನಕವಾದ ಒಂದು ಘಟನೆಯ ಬಗ್ಗೆ ನಾವು ಇಂದು ಚರ್ಚಿಸುತ್ತಿದ್ದೇವೆ. ಒಂದು ಖಬರ್ಸ್ಥಾನದಲ್ಲಿ ನಡೆದ ಘಟನೆ. ಜನರು ಕೆಲಸ ಮುಗಿದು ಅವರ ಮನೆಗೆ ಹಿಂದಿರುಗುವ ಒಂದು ಸ್ಥಳದಲ್ಲಿ ಒಂದು ಖಬರ್ಸ್ಥಾನ ಇತ್ತು. ಅಂತಹದರಲ್ಲಿ ಅದರ ಮೂಲಕ ಹಿಂದಿರುಗುವ ಜನರು ಹಂಚಿಕೊಂಡು ಅನುಭವ. ಒಬ್ಬ ಯುವಕನನ್ನು ಮರಮಾಡಿದ ನಂತರ ಕೆಲವು ಸಮಯ ಕಳೆದು ಜನರು ಎಲ್ಲರೂ ಹಿಂದಿರುಗಿದರು. ಅದರ ನಂತರ ಒಂದು ನಾಯಿ ಅಲ್ಲಿಗೆ ಬಂದು ತುಂಬಾ ಕೊರೆಯಲು ಮತ್ತು ಓರಿಯಡಲು ಪ್ರಾರಂಭಿಸಿತು. 2-3 ದಿನಗಳು ಇದು ಪುನರಾವರ್ತನೆ. ನಾಲ್ಕನೇ ದಿನ ಜನರು ಇದನ್ನು ನೋಡಲು ಸಾಧ್ಯವಾಯಿತು. ಅಂತಹದರಲ್ಲಿ ನಾಡಿನ ಒಬ್ಬ ಯುವಕ ಈ ಕಾರ್ಯದಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ನಿರ್ಧರಿಸಿದ. ಅಂತಹದು ನಾಡಲ್ಲಿರುವ ಒಂದು ಪಂಡಿತನ ಬಳಿ ಹೋಗಿ ಈ ವಿಷಯ ಚರ್ಚಿಸಿದ. ಇದ್ದೇಹಂ ಮತ್ತು ಇತರ ಪಂಡಿತರೊಂದಿಗೆ ಚರ್ಚಿಸಿ ಅಂತಿಮವಾಗಿ ಖಬರ್ ತೆರೆಯಲು ನಿರ್ಧರಿಸಿದ. ಜನರಿಗೂ ಈ ಕಾರ್ಯ ಏನು ಎಂದು ತಿಳಿಯಲು ತುಂಬಾ ಆಕಾಂಕ್ಷೆಯಿತ್ತು. ಅಂತಹದರಲ್ಲಿ ಪಂಡಿತರು ಮಯ್ಯತ್ನ ಕುಟುಂಬಕಾರರೊಂದಿಗೆ ಈ ವಿಷಯ ಚರ್ಚಿಸಿ ಅವರ ಸಮ್ಮತಿ ಲಭಿಸಿದರೆ ಮಾತ್ರ ಖಬರ್ ತೆರೆಯಬಹುದು. ಅಂತಹದರೊಂದಿಗೆ ಕೇಳಿದರು. ಸಹೋದರರು ಅದಕ್ಕೆ ಸಮ್ಮತಿಸಿದರು. ಅಂತೆ ಆ ದಿನ ಜನರು ಎಲ್ಲರೂ ಒಟ್ಟಿಗೆ ಕೂಡಿದರು. ಅಂದು ಆ ನಾಯನ್ನು ಅಲ್ಲಿ ಕಂಡಿಲ್ಲ. ಜನರು ಖಬರ್ ಕುಜಿಯಲು ಅಪ್ಪೋಳು ಖಬರ್ನಿಂದ ಒಂದು ಹಾವು ಹೊರಬರುವುದನ್ನು ಅವರಿಗೆ ನೋಡಲು ಸಾಧ್ಯವಾಯಿತು. ಅದೇ ಸಮಯದಲ್ಲಿ ಜನರು ಭಯಪಟ್ಟು ಓಡಿಹೋದರು. ಅಲ್ಲಿಂದ ಆ ಹಾವು ಕಾಣದಾಯಿತು. ಅದರ ನಂತರ ಮತ್ತೆ ಖಬರ್ ಕುಗ್ಗಿಸಲು ಪ್ರಾರಂಭಿಸಿದರು.
ಖಬರ್ನಿಂದ ಅವರಿಗೆ ಆ ಮಯ್ಯಿತನ್ನು ತುಂಬಾ ಕೆಟ್ಟ ರೀತಿಯಲ್ಲಿ ಕಾಣಲು ಸಾಧ್ಯವಾಯಿತು. ಆದರೆ ತಕ್ಷಣ ಅವರು ಖಬರ್ ಮುಚ್ಚಿದರು. ನಾಡಿನಲ್ಲಿ ಈ ಒಂದು ವಿಷಯ ಚರ್ಚೆಯಾಯಿತು. ಅಂತೆ ಪಂಡಿತರು ಕುಟುಂಬಕಾರರ ಬಳಿಗೆ ಹೋಗಿ ಯುವಕನ ಬಗ್ಗೆ ವಿಚಾರಿಸಿದರು. ಅಪ್ಪೋ ಅವರಿಗೆ ಅರ್ಥವಾಗಿದೆ, ನಮ್ಮ ಈ ಸಹೋದರ ಮದ್ಯಪಾನ ಮಾಡುತ್ತಿದ್ದನು ಮತ್ತು ಕುಟುಂಬಕರೊಂದಿಗೆ ಮದ್ಯಪಾನದ ಕಾರಣ ಕೆಟ್ಟದಾಗಿ ವರ್ತಿಸುತ್ತಿದ್ದನು. ಅದಕ್ಕಾಗಿ ಅವನಿಗೆ ಈ ಶಿಕ್ಷೆ ಸಿಕ್ಕಿರಬಹುದು ಎಂದು ಅವರು ಹೇಳಿದರು. ಅದಕ್ಕಾಗಿಯೇ ಈ ಶಿಕ್ಷೆ ಎಂದು ಪಂಡಿತರು ಹೇಳಿದರು. ಈ ಘಟನೆ ದೊಡ್ಡ ಪಾಠಗಳನ್ನು ಪ್ರತಿ ಮುಸ್ಲಿಮನಿಗೂ ಕೊಡುತ್ತದೆ. ಮದ್ಯಪಾನ ಬಿಟ್ಟಲ್ಲದೆ ಅನೇಕ ಸಲ್ಕರ್ಮಗಳು ಮಾಡಿ ಒಂದು ಉಪಕಾರವೂ ಇಲ್ಲ ಎಂದು ನಮಗೆ ಈ ಘಟನೆಯಿಂದ ಅರ್ಥವಾಗುತ್ತದೆ. ಮದ್ಯಪಾನ ಎಂದರೆ ನೈಮಿಷಿಕವಾದ ಒಂದು ಆಸ್ವಾದನ ಮಾತ್ರ. ಆದರೆ ಅದರಿಂದ ಉಂಟಾಗುವ ನಾಶ ತುಂಬಾ ದೊಡ್ಡದು. ಮದ್ಯಪಾನಿಗೆ ಆಹಾರ ಕೊಡುವ ಸ್ತ್ರೀಯನ್ನು ಖಬರ್ನಲ್ಲಿ ಶಿಕ್ಷಿಸಲಾಗುತ್ತದೆ ಎಂದು ಪಂಡಿತರು ಹೇಳುವುದನ್ನು ಕಾಣಬಹುದು. ಅಲ್ಲಾಹು ಸುಬ್ಹಾನಹು ತಾಲಾ ಸಕಲ ತಿನ್ಮಗಳಿಂದ ಬಿಡುಗಡೆ ಮಾಡಲಿ, ನಮಗೆ ತೌಫೀಕ್ ಕೊಡಲಿ. ಅವನ ಸ್ವರ್ಗಲೋಕದಲ್ಲಿ ನಾವೆಲ್ಲರನ್ನೂ ಒಟ್ಟಿಗೆ ಕೂಡಿಸಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗೆ ವಿಶೇಷ ದುವಾ ಮಾಡಬೇಕೆಂದು ನೆನಪಿಸುತ್ತಾ, ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋಯೊಂದಿಗೆ ನಮ್ಮನ್ನು ನಂತರ ಕಾಣಿ. ದುವಾ ವಸಿಯತ್ತೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.